ಪಾಪಿ ಪಾಕಿಸ್ತಾನಕ್ಕೆ ಢವಢವ ಶುರುವಾಗಿದೆ. ಭಾರತ ಕೊಡ್ತಿರುವ ಏಟಿಗೆ ಪತರಗುಟ್ಟಿ ಹೋಗಿದೆ. ಇಷ್ಟಾದ್ರೂ ಕೂಡ ಗಡಿಯಲ್ಲಿ ಕಿರಿಕ್ ನಿಲ್ಲಿಸದಂತಹ ಪಾಕ್ಗೆ ಭಾರತ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಏನದು ಎಚ್ಚರಿಕೆ? ಈ ಸುದ್ದಿ ನೋಡಿ.
ಸುಳ್ಳು, ಹಸಿ ಸುಳ್ಳು. ಪಾಪಿ ಪಾಕಿಸ್ತಾನ ಬಾಯಿ ಬಿಟ್ರೆ ಬರೀ ಹೇಳೋದೆಲ್ಲ ಸುಳ್ಳು ಸುಳ್ಳು ಸುಳ್ಳು. ಇಂತಹ ಕಿತ್ತೋದ ದೇಶ ಪಾಕಿಸ್ತಾನ. ನಿನ್ನೆ ಕದನ ವಿರಾಮ ಅಂತ ಹೇಳ್ಬಿಟ್ಟು ರಾತ್ರಿ ಆಗ್ತಿದ್ದಂತೆ ಪಾಕಿಸ್ತಾನ ವಿಷ ಕಕ್ಕಿತ್ತು. ನಂಬಿಕೆ ಹೆಸರಲ್ಲಿ ವಿಶ್ವಾಸ ದ್ರೋಹ ಎಸಗಿದೆ. ಪಾಕ್ ಗುಂಡು ಹಾರಿಸಿದ್ರೆ ನೀವು ಬೆಂಕಿ ಉಂಡೆ ಎಸೀರಿ. ಪಾಪಿ ಪಾಕಿಸ್ತಾನದ ವಿರುದ್ಧ ನಮೋ ರೋಷಾಗ್ನಿ. ಗಡಿಯಲ್ಲಿ ಬಾಲ ಬಿಚ್ಚಿದ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಉತ್ತರ ಕೊಟ್ಟಿದೆ. ಮೇ 10ನೇ ತಾರೀಕು ರಾತ್ರಿಯ ಬ್ರಹ್ಮೋಸ್ ಕ್ಷಿಪಣಿ ಮೂಲಕ ಪಾಕಿಸ್ತಾನದ ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿ ಧ್ವಂಸಗೊಳಿಸಿದೆ. ಇಷ್ಟಾದ್ರೂ ನರಿಬುದ್ಧಿಯ ಪಾಕ್ ತನ್ನ ಚಾಳಿ ಬಿಡ್ತಿಲ್ಲ. ಹೀಗಾಗಿ ಪ್ರಧಾನಿ ಮೋದಿ ಸಿಡಿದೆದ್ದಿದ್ದಾರೆ. ಪಾಕಿಗಳು ಗುಂಡು ಹಾರಿಸಿದ್ರೆ ನೀವು ಬೆಂಕಿಯುಂಡೆ ಎಸೀರಿ ಅಂತ ಸಶಸ್ತ್ರ ಪಡೆಗಳಿಗೆ ಪ್ರಧಾನಿ ಮೋದಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ.
हे सद्गुरु
ಉಗ್ರ ನೆಲೆಗಳಿಗೆ ಮತ್ತಷ್ಟು ಜೋರಾಗಿ ಹೊಡಿರಿ, ಉಗ್ರರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯವಿದೆ ಅಂತ ಸಶಸ್ತ್ರ ಪಡೆಗಳಿಗೆ ಪ್ರಧಾನಿ ಮೋದಿ ಸಂದೇಶ ಕೊಟ್ಟಿದ್ದಾರೆ. ಪಾಪಿ ಪಾಕಿಸ್ತಾನ ಮತ್ತೇನಾದ್ರೂ ಮಾಡಿದ್ರೆ ಆ ದೇಶ ಸರ್ವನಾಶ ಆಗೋದು ಫಿಕ್ಸ್. ನಮ್ಮ ಪ್ರತಿಕ್ರಿಯೆ ಇನ್ನಷ್ಟು ಭಯಂಕರವಾಗಿರುತ್ತೆ, ತೀವ್ರವಾಗಿ ಇರುತ್ತೆ. ಇನ್ನು ಕಾಶ್ಮೀರ ಕುರಿತು ನಮಗೆ ಯಾರ ಮಧ್ಯಸ್ಥಿಕೆಯೂ ಬೇಡ. ಈ ವಿಚಾರದಲ್ಲಿ ನಮ್ಮ ನಿಲುವು ಸ್ಪಷ್ಟವಾಗಿದೆ. ಪಾಕಿಸ್ತಾನ ಜೊತೆ ಮಾತನಾಡಲು ಪಿಒಕೆ ಹೊರತು ಮತ್ತೇನೂ ಇಲ್ಲ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ನಮಗೆ ಹಸ್ತಾಂತರಿಸಬೇಕು. ಅದೊಂದೇ ಪಾಕ್ ಜೊತೆ ಚರ್ಚಿಸಲು ಇರುವ ಸಂಗತಿ. ಉಗ್ರರನ್ನ ಹಸ್ತಾಂತರಿಸುವ ಬಗ್ಗೆ ಪಾಕ್ ಮಾತನಾಡಲಿ ಎಂದು ಅಮೆರಿಕ ಮಧ್ಯಸ್ಥಿಕೆ ಒಲವು ವ್ಯಕ್ತಪಡಿಸಿದ ಬೆನ್ನಲ್ಲೇ ಭಾರತ ಸ್ಪಷ್ಟನೆ ನೀಡಿದೆ.
डिफेंस सिस्टम ऑन है, कुछ नहीं होगा। ये देखो, ये देखो, ये देखो।
ಭಾರತ ಕೊಡ್ತಿರೋ ಏಟ್ಗೆ ಪಾಕ್ ವಿಲವಿಲ ಅಂತ ಒದ್ದಾಡ್ತಿದೆ. ಮತ್ತೆ ಏನಾದ್ರೂ ಪಾಕಿಸ್ತಾನ ನರಿಬುದ್ಧಿ ಪ್ರದರ್ಶಿಸಿದ್ರೆ ಪಾಕ್ ಮಣ್ಣಲ್ಲಿ ಮಣ್ಣಾಗೋದಂತೂ fix. Bureau report, Republic Kannada.
ಪಾಪಿ ಪಾಕಿಸ್ತಾನಕ್ಕೆ ಢವಢವ ಶುರುವಾಗಿದೆ. ಭಾರತ ಕೊಡ್ತಿರುವ ಏಟಿಗೆ ಪತರಗುಟ್ಟಿ ಹೋಗಿದೆ. ಇಷ್ಟಾದ್ರೂ ಕೂಡ ಗಡಿಯಲ್ಲಿ ಕಿರಿಕ್ ನಿಲ್ಲಿಸದಂತಹ ಪಾಕ್ಗೆ ಭಾರತ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಏನದು ಎಚ್ಚರಿಕೆ? ಈ ಸುದ್ದಿ ನೋಡಿ.
ಸುಳ್ಳು, ಹಸಿ ಸುಳ್ಳು. ಪಾಪಿ ಪಾಕಿಸ್ತಾನ ಬಾಯಿ ಬಿಟ್ರೆ ಬರೀ ಹೇಳೋದೆಲ್ಲ ಸುಳ್ಳು ಸುಳ್ಳು ಸುಳ್ಳು. ಇಂಥ ಕಿತ್ತೋದ ದೇಶ ಪಾಕಿಸ್ತಾನ. ನಿನ್ನೆ ಕದನ ವಿರಾಮ ಅಂತ ಹೇಳ್ಬಿಟ್ಟು ರಾತ್ರಿ ಆಗ್ತಿದ್ದಂತೆ ಪಾಕಿಸ್ತಾನ ವಿಷ ಕಕ್ಕಿತ್ತು. ನಂಬಿಕೆ ಹೆಸರಲ್ಲಿ ವಿಶ್ವಾಸ ದ್ರೋಹ ಎಸಗಿದೆ. ಪಾಕ್ ಗುಂಡು ಹಾರಿಸಿದ್ರೆ ನೀವು ಬೆಂಕಿ ಉಂಡೆ ಎಸೀರಿ. ಪಾಪಿ ಪಾಕಿಸ್ತಾನದ ವಿರುದ್ಧ ನಮೋ ರೋಷಾಗ್ನಿ. ಗಡಿಯಲ್ಲಿ ಬಾಲ ಬಿಚ್ಚಿದ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಉತ್ತರ ಕೊಟ್ಟಿದೆ. ಮೇ 10ನೇ ತಾರೀಕು ರಾತ್ರಿಯೇ ಬ್ರಹ್ಮೋಸ್ ಕ್ಷಿಪಣಿ ಮೂಲಕ ಪಾಕಿಸ್ತಾನದ ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿ ಧ್ವಂಸಗೊಳಿಸಿದೆ. ಇಷ್ಟಾದ್ರೂ ನರಿಬುದ್ಧಿಯ ಪಾಕ್ ತನ್ನ ಚಾಳಿ ಬಿಡ್ತಿಲ್ಲ. ಹೀಗಾಗಿ ಪ್ರಧಾನಿ ಮೋದಿ ಸಿಡಿದೆದ್ದಿದ್ದಾರೆ. ಪಾಕಿಗಳು ಗುಂಡು ಹಾರಿಸಿದ್ರೆ ನೀವು ಬೆಂಕಿಯುಂಡೆ ಎಸೀರಿ ಅಂತ ಸಶಸ್ತ್ರ ಪಡೆಗಳಿಗೆ ಪ್ರಧಾನಿ ಮೋದಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ.
हे सद्गुरु दीनदयाल बाबा।
ಉಗ್ರ ನೆಲೆಗಳಿಗೆ ಮತ್ತಷ್ಟು ಜೋರಾಗಿ ಹೊಡಿರಿ, ಉಗ್ರರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯವಿದೆ ಅಂತ ಸಶಸ್ತ್ರ ಪಡೆಗಳಿಗೆ ಪ್ರಧಾನಿ ಮೋದಿ ಸಂದೇಶ ಕೊಟ್ಟಿದ್ದಾರೆ. ಪಾಪಿ ಪಾಕಿಸ್ತಾನ ಮತ್ತೇನಾದ್ರೂ ಮಾಡಿದ್ರೆ ಆ ದೇಶ ಸರ್ವನಾಶ ಆಗೋದು ಫಿಕ್ಸ್. ನಮ್ಮ ಪ್ರತಿಕ್ರಿಯೆ ಇನ್ನಷ್ಟು ಭಯಂಕರವಾಗಿರುತ್ತೆ, ತೀವ್ರವಾಗಿ ಇರುತ್ತೆ. ಇನ್ನು ಕಾಶ್ಮೀರ ಕುರಿತು ನಮಗೆ ಯಾರ ಮಧ್ಯಸ್ಥಿಕೆಯೂ ಬೇಡ. ಈ ವಿಚಾರದಲ್ಲಿ ನಮ್ಮ ನಿಲುವು ಸ್ಪಷ್ಟವಾಗಿದೆ. ಪಾಕಿಸ್ತಾನ ಜೊತೆ ಮಾತನಾಡಲು ಪಿಒಕೆ ಹೊರತು ಮತ್ತೇನೂ ಇಲ್ಲ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ನಮಗೆ ಹಸ್ತಾಂತರಿಸಬೇಕು. ಅದೊಂದೇ ಪಾಕ್ ಜೊತೆ ಚರ್ಚಿಸಲು ಇರುವ ಸಂಗತಿ. ಉಗ್ರರನ್ನ ಹಸ್ತಾಂತರಿಸುವ ಬಗ್ಗೆ ಪಾಕ್ ಮಾತನಾಡಲಿ ಎಂದು ಅಮೆರಿಕ ಮಧ್ಯಸ್ಥಿಕೆ ಒಲವು ವ್ಯಕ್ತಪಡಿಸಿದ ಬೆನ್ನಲ್ಲೇ ಭಾರತ ಸ್ಪಷ್ಟನೆ ನೀಡಿದೆ.
डिफेंस सिस्टम ऑन है, कुछ नहीं होगा। ये
ಭಾರತ ಕೊಡ್ತಿರೋ ಏಟ್ಗೆ ಪಾಕ್ ವಿಲವಿಲ ಅಂತ ಒದ್ದಾಡ್ತಿದೆ. ಮತ್ತೆ ಏನಾದ್ರೂ ಪಾಕಿಸ್ತಾನ ನರಿಬುದ್ಧಿ ಪ್ರದರ್ಶಿಸಿದ್ರೆ ಪಾಕ್ ಮಣ್ಣಲ್ಲಿ ಮಣ್ಣಾಗೋದಂತೂ fix. Bureau report, Republic Kannada.
ಪಾಪಿ ಪಾಕಿಸ್ತಾನಕ್ಕೆ ಢವಡವ ಶುರುವಾಗಿದೆ. ಭಾರತ ಕೊಡ್ತಿರುವ ಏಟಿಗೆ ಪತರಗುಟ್ಟಿ ಹೋಗಿದೆ. ಇಷ್ಟಾದ್ರೂ ಕೂಡ ಗಡಿಯಲ್ಲಿ ಕಿರಿಕ್ ನಿಲ್ಲಿಸದಂತಹ ಪಾಕ್ಗೆ ಭಾರತ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಏನದು ಎಚ್ಚರಿಕೆ? ಈ ಸುದ್ದಿ ನೋಡಿ.
ಸುಳ್ಳು, ಹಸಿ ಸುಳ್ಳು. ಪಾಪಿ ಪಾಕಿಸ್ತಾನ ಬಾಯಿ ಬಿಟ್ರೆ ಬರೀ ಹೇಳೋದೆಲ್ಲ ಸುಳ್ಳು ಸುಳ್ಳು ಸುಳ್ಳು. ಇಂಥ ಕಿತ್ತೋದ ದೇಶ ಪಾಕಿಸ್ತಾನ. ನಿನ್ನೆ ಕದನ ವಿರಾಮ ಅಂತ ಹೇಳ್ಬಿಟ್ಟು ರಾತ್ರಿ ಆಗ್ತಿದ್ದಂತೆ ಪಾಕಿಸ್ತಾನ ವಿಷ ಕಕ್ಕಿತ್ತು. ನಂಬಿಕೆ ಹೆಸರಲ್ಲಿ ವಿಶ್ವಾಸ ದ್ರೋಹ ಎಸಗಿದೆ.
ಪಾಕ್ ಗುಂಡು ಹಾರಿಸಿದ್ರೆ ನೀವು ಬೆಂಕಿ ಉಂಡೆ ಎಸೀರಿ. ಪಾಪಿ ಪಾಕಿಸ್ತಾನದ ವಿರುದ್ಧ ನಮೋ ರೋಷಾಗ್ನಿ. ಗಡಿಯಲ್ಲಿ ಬಾಲ ಬಿಚ್ಚಿದ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಉತ್ತರ ಕೊಟ್ಟಿದೆ. ಮೇ 10ನೇ ತಾರೀಕು ರಾತ್ರಿಯ ಬ್ರಹ್ಮೋಸ್ ಕ್ಷಿಪಣಿ ಮೂಲಕ ಪಾಕಿಸ್ತಾನದ ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿ ಧ್ವಂಸಗೊಳಿಸಿದೆ. ಇಷ್ಟಾದ್ರೂ ನರಿಬುದ್ಧಿಯ ಪಾಕ್ ತನ್ನ ಚಾಳಿ ಬಿಡ್ತಿಲ್ಲ. ಹೀಗಾಗಿ ಪ್ರಧಾನಿ ಮೋದಿ ಸಿಡಿದೆದ್ದಿದ್ದಾರೆ. ಪಾಕಿಗಳು ಗುಂಡು ಹಾರಿಸಿದ್ರೆ ನೀವು ಬೆಂಕಿಯುಂಡೆ ಎಸೀರಿ ಅಂತ ಸಶಸ್ತ್ರ ಪಡೆಗಳಿಗೆ ಪ್ರಧಾನಿ ಮೋದಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ.
हे सद्गुरु दीनदयाल बापू।
ಉಗ್ರ ನೆಲೆಗಳಿಗೆ ಮತ್ತಷ್ಟು ಜೋರಾಗಿ ಹೊಡಿರಿ, ಉಗ್ರರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯವಿದೆ ಅಂತ ಸಶಸ್ತ್ರ ಪಡೆಗಳಿಗೆ ಪ್ರಧಾನಿ ಮೋದಿ ಸಂದೇಶ ಕೊಟ್ಟಿದ್ದಾರೆ. ಪಾಪಿ ಪಾಕಿಸ್ತಾನ ಮತ್ತೇನಾದ್ರೂ ಮಾಡಿದ್ರೆ ಆ ದೇಶ ಸರ್ವನಾಶ ಆಗೋದು ಫಿಕ್ಸ್. ನಮ್ಮ ಪ್ರತಿಕ್ರಿಯೆ ಇನ್ನಷ್ಟು ಭಯಂಕರವಾಗಿರುತ್ತೆ, ತೀವ್ರವಾಗಿ ಇರುತ್ತೆ. ಇನ್ನು ಕಾಶ್ಮೀರ ಕುರಿತು ನಮಗೆ ಯಾರ ಮಧ್ಯಸ್ಥಿಕೆಯೂ ಬೇಡ. ಈ ವಿಚಾರದಲ್ಲಿ ನಮ್ಮ ನಿಲುವು ಸ್ಪಷ್ಟವಾಗಿದೆ. ಪಾಕಿಸ್ತಾನ ಜೊತೆ ಮಾತನಾಡಲು ಪಿಒಕೆ ಹೊರತು ಮತ್ತೇನೂ ಇಲ್ಲ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ನಮಗೆ ಹಸ್ತಾಂತರಿಸಬೇಕು. ಅದೊಂದೇ ಪಾಕ್ ಜೊತೆ ಚರ್ಚಿಸಲು ಇರುವ ಸಂಗತಿ. ಉಗ್ರರನ್ನ ಹಸ್ತಾಂತರಿಸುವ ಬಗ್ಗೆ ಪಾಕ್ ಮಾತನಾಡಲಿ ಎಂದು ಅಮೆರಿಕ ಮಧ್ಯಸ್ಥಿಕೆ ಒಲವು ವ್ಯಕ್ತಪಡಿಸಿದ ಬೆನ್ನಲ್ಲೇ ಭಾರತ ಸ್ಪಷ್ಟನೆ ನೀಡಿದೆ.
चुप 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 चुप। डिफेंस सिस्टम ऑन है, कुछ नहीं होगा। ये देखो, ये देखो, ये देखो।
ಭಾರತ ಕೊಡ್ತಿರೋ ಏಟ್ಗೆ ಪಾಕ್ ವಿಲವಿಲ ಅಂತ ಒದ್ದಾಡ್ತಿದೆ. ಮತ್ತೆ ಏನಾದ್ರೂ ಪಾಕಿಸ್ತಾನ ನರಿಬುದ್ಧಿ ಪ್ರದರ್ಶಿಸಿದ್ರೆ ಪಾಕ್ ಮಣ್ಣಲ್ಲಿ ಮಣ್ಣಾಗೋದಂತೂ fix. Bureau report, Republic Kannada.